ದಾರಿ ತಪ್ಪಿರೋಂಥವ್ರು ನಾವಲ್ಲ ಕುಮಾರಣ್ಣ, ದಾರಿ ತಪ್ಪಿರೋಂಥವ್ರು ನೀವು. ನೋವಾದರೆ ಕ್ಷಮೆ ಕೇಳ್ತೀರಿ ಅಂತ ಹೇಳಿ ಈ ಮಾತನ್ನ ಹೋಗಿ ನಿಮ್ಮ ಹೆಂಡತಿ ಅನಿತಮ್ಮನ್ ಕೇಳ್ರಿ, ನಿಮ್ಮ ಅಮ್ಮನ ಕೇಳ್ರಿ, ಅವ್ರು ಹೇಳ್ತಾರೆ, ನಿಮ್ಮ ಅಕ್ಕ ತಂಗಿರನ್ನ ಕೇಳ್ರಿ ಏನಂತ ಹೇಳ್ತಾರೆ ಅಂತ ಹೇಳಿ. ಏನು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ರು ಅಂದಿದ ತಕ್ಷಣ ದಾರಿ ತಪ್ಪಿಬಿಡ್ತಾರಾ? ಇವತ್ತು ಈ ರೀತಿ ಮಾತಾಡ್ತೀಯಲ್ಲ ಈ ರಾಜ್ಯದ ಹೆಣ್ಮಕ್ಳ ಬಗ್ಗೆ, ನಾಚಿಕೆ ಆಗಲ್ವಾ ನಿಮಗೆ? ಮಾತಾಡೋಂಥ ಸಂದರ್ಭದಲ್ಲಿ ಎಚ್ಚರಿಕೆ ಇರಬೇಕು. ಜೊತೆಗೆ ನೀವೆಲ್ಲ ಇಡೀ ರಾಜ್ಯದ ಹೆಣ್ಮಕ್ಳನ್ನ ಕ್ಷಮೆ ಕೇಳಬೇಕು. ಈ ದೇಶದ ಬಂಡವಾಳಶಾಹಿಗಳು ಸಾಲ ಮನ್ನಾ ಮಾಡಿದಾಗ ಎಲ್ಲೋಗಿದ್ರಿ ನೀವು? ಯಾಕೆ ನೀವು ಮಾತಾಡಲಿಲ್ಲ? ಅವಾಗ ದಾರಿ ತಪ್ಪಿಲ್ವಾ? ಮೋದಿಯವ್ರನ್ನ ಮಡಿಸ್ಲಿಕ್ಕೋಸ್ಕರಾಗಿ, ಮೋದಿಯವ್ರನ್ನ ಒಪ್ಪಿಸ್ಲಿಕ್ಕೋಸ್ಕರಾಗಿ, ಅವ್ರ ಹತ್ರ ಮೆಚ್ಚುಗೆ ಪಡಿಲಿಕ್ಕೋಸ್ಕರಾಗಿ ಇಷ್ಟು ಕೆಳಮಟ್ಟಕ್ಕೆ ನೀವು ಇಳಿದು ಬಿಡ್ತೀರಾ? ಇಷ್ಟು ಕೆಳಮಟ್ಟದ ರಾಜಕಾರಣಕ್ಕೆ ನೀವು ಇಳಿದು ಬಿಟ್ಟಿದ್ದೀರಾ? ಬಿ ಜೆ ಪಿ ಅವ್ರ ಜೊತೆಗೆ ಸೇರ್ಕೊಂಡು ಕುಮಾರಣ್ಣಗೆ ಮತಿಭ್ರಮಣೆ ಆಗಿದೆ. ಇವತ್ತು ಯಾರನ್ನೂ ಕೇಳದೆ ಮಾಡದೆ ನೀವು ತಗೊಂಡೋಗಿ ಅಡ ಇಟ್ಕೊಂಬಿಟ್ಟು ಈ ರಾಜ್ಯದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿರೋಂಥದ್ದು, ದಾರಿ ತಪ್ಪಿರೋಂಥದ್ದು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಇವತ್ತು ಇಡೀ ರಾಜ್ಯದ ಮಹಿಳೆಯರು ಈ ಕೊಟ್ಟಿರೋಂಥ ಭಾಗ್ಯಗಳಿಂದ ದಾರಿ ತಪ್ಪಿದ್ದಾರೆ ಅಂತೇಳಿ ಮಾತಾಡಿದ್ದಾರೆ. ಅವರಿಗೆ ನಾನು ಮೊದಲಿಗೆ ನಮ್ಮ ಮಹಿಳಾ ಚಳುವಳಿ ಪರವಾಗಿ ಮತ್ತು ಮಹಿಳೆಯರ ಪರವಾಗಿ ಛೀಮಾರಿಯನ್ನು ಹಾಕ್ತೇನೆ. ದಾರಿ ತಪ್ಪಿರೋಂಥವ್ರು ನಾವಲ್ಲ ಕುಮಾರಣ್ಣ, ದಾರಿ ತಪ್ಪಿರೋಂಥವ್ರು ನೀವು. ನೀವು ತಪ್ಪಿರೋಂಥ ದಾರಿನ ಎಲ್ಲರಿಗೂ ಯಾಕೆ ಹೇಳ್ತೀರಿ? ಇವತ್ತಿಗೂ ಕೂಡ ನಾನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಇವತ್ತು ಹೆಣ್ಮಕ್ಳ ದುಡಿಮೆಯಿಂದ, ಅದರಲ್ಲೂ ಕೂಡ ಎಂಬತ್ತು ಪರ್ಸೆಂಟ್ ಕುಟುಂಬಗಳು ಇವತ್ತೇನಾದರೂ ಕೂಡ ಬದುಕ್ತಾ ಇದ್ರೆ ಅದು ಹೆಣ್ಮಕ್ಳ ದುಡಿಮೆಯಿಂದ. ಹೆಣ್ಮಕ್ಳ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿ ಇರಬೇಕು. ನೀವು ಕೊಡೋಂಥ ಇವತ್ತು ಸರ್ಕಾರ ಭಾಗ್ಯಗಳು ಕೊಡ್ತು ಅಂತೇಳಿ ಅಂದರೆ ಬಡವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಕ್ಕೆ, ಆ ಹೆಣ್ಮಕ್ಳಿಗೆ ಏನು ಟಿಕೆಟ್ಲೆಸ್ ಬ ಬಸ್ ಪ್ರಯಾಣ ಕೊಟ್ಟಿದ್ದಕ್ಕೆ ನೀವು ಇವತ್ತು ಮಾತಾಡ್ತಿರಲ್ಲ, ಎಲ್ಲೋಗಿತ್ತು ಈ ಕುಮಾರಣ್ಣ ಬಾ ಬಾಯಿ? ಈ ದೇಶದ ಬಂಡವಾಳಶಾಹಿಗಳು ಸಾಲ ಮನ್ನಾ ಮಾಡಿದಾಗ ಎಲ್ಲೋಗಿದ್ರಿ ನೀವು? ಯಾಕೆ ನೀವು ಮಾತಾಡಲಿಲ್ಲ? ಅವಾಗ ದಾರಿ ತಪ್ಪಿಲ್ವಾ? ಮೋದಿಯವ್ರನ್ನ ಮಡಿಸ್ಲಿಕ್ಕೋಸ್ಕರಾಗಿ, ಮೋದಿಯವ್ರನ್ನ ಒಪ್ಪಿಸ್ಲಿಕ್ಕೋಸ್ಕರಾಗಿ, ಅವ್ರ ಹತ್ರ ಮೆಚ್ಚುಗೆ ಪಡಿಲಿಕ್ಕೋಸ್ಕರಾಗಿ ಇಷ್ಟು ಕೆಳಮಟ್ಟಕ್ಕೆ ನೀವು ಇಳಿದು ಬಿಡ್ತೀರಾ? ಇಷ್ಟು ಕೆಳಮಟ್ಟದ ರಾಜಕಾರಣಕ್ಕೆ ನೀವು ಇಳಿದು ಬಿಟ್ಟಿದ್ದೀರಾ? ಇವತ್ತು ಇಡೀ ರಾಜ್ಯದ ಮತ್ತು ಇಡೀ ದೇಶದಲ್ಲಿ ನಮ್ಮಂಥ ಎಷ್ಟೋ ಜನ ಜಾತ್ಯತೀತ ಮನಸ್ಸುಗಳಿರೋಂಥವ್ರು, ಮೌಲ್ಯಗಳಿರೋಂಥವ್ರು ಎಲ್ಲರೂ ಕೂಡ ಇವತ್ತು ಜನತಾ ಪ ಜನತಾ ಪಕ್ಷ ಮತ್ತು ಜನತಾದಳ, ಜಾತ್ಯತೀತ ಜನತಾದಳ ಪಕ್ಷಗಳನ್ನು ಬೆಳೆಸಿದ್ರು. ಇವತ್ತು ಯಾರನ್ನೂ ಕೇಳದೆ ಮಾಡದೆ ನೀವು ತಗೊಂಡೋಗಿ ಅಡ ಇಟ್ಕೊಂಬಿಟ್ಟು ನೀನು ನೀವು ಆ ಮೋದಿನ ಮೆಚ್ಚಿಸ್ಬೇಕು, ಆ ಬಿ ಜೆ ಪಿ ಅವ್ರನ್ನ, ಆರ್ ಎಸ್ ಎಸ್ ಅವ್ರನ್ನ ಮೆಚ್ಚಿಸ್ಬೇಕು ಅಂತ ಹೇಳಿ ಇವತ್ತು ಈ ರೀತಿ ಮಾತಾಡ್ತೀಯಲ್ಲ ಈ ರಾಜ್ಯದ ಹೆಣ್ಮಕ್ಳ ಬಗ್ಗೆ, ನಾಚಿಕೆ ಆಗಲ್ವಾ ನಿಮಗೆ? ಇಡೀ ರಾಜ್ಯದ ಹೆಣ್ಮಕ್ಳ ಮುಂದೆ ನೀವು ಕ್ಷಮೆ ಕೇಳಬೇಕು. ಇವತ್ತು ಹೇಳಿದಿರ ನೀವು ನೋವಾದರೆ ಕ್ಷಮೆ ಕೇಳ್ತೀರಿ ಅಂತ ಹೇಳಿ. ಈ ಮಾತನ್ನ ಹೋಗಿ ನಿಮ್ಮ ಹೆಂಡತಿ ಅನಿತಮ್ಮನ್ ಕೇಳ್ರಿ, ನಿಮ್ಮ ಅಮ್ಮನ ಕೇಳ್ರಿ, ಅವ್ರು ಹೇಳ್ತಾರೆ, ನಿಮ್ಮ ಅಕ್ಕ ತಂಗಿರನ್ನ ಕೇಳ್ರಿ ಏನಂತ ಹೇಳ್ತಾರೆ ಅಂತ ಹೇಳಿ. ಏನು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ರು ಅಂದಿದ ತಕ್ಷಣ ದಾರಿ ತಪ್ಪಿಬಿಡ್ತಾರಾ? ಯಾಕೆ ಬಡವ್ರಿಗೆ ಒಂದಷ್ಟು ಊಟ ಕೊಟ್ಟಿದ ತಕ್ಷಣ, ಬಡವ್ರಿಗೇನೋ ಒಂದಷ್ಟು ಬಡ ಬಡ ಹೆಣ್ಮಕ್ಳಿಗೆ, ದುಡಿಯೋ ಹೆಣ್ಮಕ್ಳಿಗೆ ಒಂದ್ ಎರಡು ಸಾವಿರ ರೂಪಾಯಿ ಕೊಟ್ಟಿದ ತಕ್ಷಣ ಯಾಕೆ ನಿಮ್ಗೆ ಹೊಟ್ಟೆನಲ್ಲಿ ಇಷ್ಟೊಂದು ಗುಡುಗುಡ ಅಂತ ಇರೋದು? ಮಾಡೋದು ನೀವು ಮುಖ್ಯಮಂತ್ರಿಗಳಾಗಿದ್ದಾಗ ಆ ಯೋಜನೆಗಳನ್ನ ತಾವು ಜಾರಿ ಮಾಡೋಂಥದ್ದು.
ಮುಂದೆನೂ ಕೂಡ ನಾವು ಮಾಡ್ತೀವಿ ಅಂತೇಳಿ ಹೇಳ್ರಿ. ನಾನು ಹೇಳಂತ ಸರ್, ಯಾರದೇ ರಾಜಕಾರಣಿಗಳಾಗಿರಲಿ, ಯಾವುದೇ ರಾಜಕೀಯ ಪಕ್ಷ ಆಗಿರಲಿ, ವಿರೋಧ ಮಾಡಲಿಕ್ಕೆ ಮಾತಾಡಲಿಕ್ಕೆ ಸಾಕಷ್ಟಿದ್ದಾವೆ. ಕಾಂಗ್ರೆಸ್ ಪಕ್ಷ ಮಾಡಿರೋಂಥದ್ದು ಎಲ್ಲವೂ ಸರಿ ಅಂತ ನಾವೇನು ಹೇಳಲ್ಲ. ಆದರೆ ಮಾತಾಡಬೇಕು ಅನ್ನೋವಾಗ, ವಿರೋಧ ಮಾಡ್ತೀವಿ ಅನ್ನೋವಾಗ ನಮ್ಮ ವಿರೋಧಿಗಳು ಕೂಡ ಏನಾದರೂ ಒಂದು ಒಳ್ಳೇದು ಮಾಡಿದರೆ ಅದು ನಾಲ್ಕು ಜನಕ್ಕೆ ಉಪಯೋಗ ಆಗ್ತದೆ ಅಂದರೆ, ಅದರಲ್ಲೂ ಕೂಡ ಬಡವ್ರಿಗೆ ಉಪಯೋಗ ಆಗ್ತದೆ ಅಂದರೆ, ಅದರಲ್ಲೂ ಈ ದುಡಿಯೋ ಮಹಿಳೆಯರಿಗೆ ಸಹಾಯ ಆಗ್ತದೆ ಅಂತಂದರೆ ಅದ್ರ ಬಗ್ಗೆ ಒಂದು ಪ್ರೀತಿ ಗೌರವ ಇರಬೇಕು. ನಿಮ್ಮ ಪ್ರೀತಿ ಇಲ್ದಿದ್ರೆ ಹೋಗ್ಲಿ, ಗೌರವ ಆದರೂ ಇರಬೇಕಲ್ಲ. ನೀವು ಮಾಡಿದ್ರೆ ಮಾತ್ರ ಕರೆಕ್ಟು, ಇನ್ನೊಬ್ರು ಮಾಡಿದ ಮಾತ್ರ ಎಲ್ಲ ಸರಿ ಇಲ್ಲ ಅಂತನಾ? ಹಂಗಾಗಿ ಪಾಪ ಬಿ ಜೆ ಪಿ ಅವ್ರ ಜೊತೆಗೆ ಸೇರ್ಕೊಂಡು ಕುಮಾರಣ್ಣಗೆ ಮತಿಭ್ರಮಣೆ ಆಗಿದೆ. ಆ ಮತಿಭ್ರಮಣೆ ಏನು ಬೇಡ ಕುಮಾರಣ್ಣ, ಅಷ್ಟೊಂದು ಏನು ಇಟ್ಕೊಳಕ್ ಹೋಗ್ಬೇಡ. ಇವತ್ತೇನಾದ್ರೂ ನಿಮ್ಮ ಪಕ್ಷ ನಾಶ ಆಗಿದ್ರೆ ಅವ್ರನಿಂದಾನೇ ನಾಶ ಆಗಿರೋಂಥದ್ದು, ಅದು ನಿಮ್ಗೆ ಎಚ್ಚರಿಕೆ ಇರಲಿ. ಇದ್ದು ಬದ್ದಿದ್ರು ತಗೊಂಡೋಗಿ ಇವತ್ತು ನೀವು ಅಲ್ಲಿಟ್ಟಿದ್ರಿ, ನಮ್ಮಂಥ ಇಡೀ ಜಾತ್ಯತೀತ ಮನಸ್ಸುಗಳನ್ನೆಲ್ಲ ಹಾಳ್ಗೈದು ಹೋಗಿದ್ದೀರಿ. ಹಂಗಾಗಿ ಮಾತಾಡೋಂಥ ಸಂದರ್ಭದಲ್ಲಿ ಎಚ್ಚರಿಕೆ ಇರಬೇಕು. ಜೊತೆಗೆ ನೀವೆಲ್ಲ ಇಡೀ ರಾಜ್ಯದ ಹೆಣ್ಮಕ್ಳನ್ನ ಕ್ಷಮೆ ಕೇಳಬೇಕು. ಈ ರಾಜ್ಯದ ಹೆಣ್ಮಕ್ಳೆಲ್ಲ ದಾರಿ ತಪ್ಪಿರೋಂಥದ್ದು, ದಾರಿ ತಪ್ಪಿರೋಂಥದ್ದು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು.